Green and Kitchen YouTube channel Sumana Shenoy कुठला इले बारी खुशी जाली.
मस्त मस्त खुशी जाला. केदन की मेळका म्हणशील. सुपर झाला पुरा जेवण रांदाप पुरा. तुगेल खातीर येयली हांव हांगा.
Thank you. <laughs> George माम, जेवण कशें जाला? पगिळा पोडी.
ಕಾಡು ಪಿರೆದು ಪೋಡಿ. ಭಾರಿ ಒಳ್ಳೆಯದು ಊಟಕ್ಕೆ, ಖಾರ ಆಗಿ ಉಂಟಲ್ಲ, ಕುರ್ಕುರಿಯಾಗಿ ಭಾರಿ ಒಳ್ಳೆಯದಾಗ್ತದೆ. ನಮ್ಮದು ಶಿಂಬಳ ಮೆಣಸಿನ ಪೊಡಿ.
ಎಲ್ಲರಿಗೂ ನಮಸ್ಕಾರ. Kinis Vasari ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ಇವತ್ತು ನಮ್ಮ ಹೋಟೆಲ್ನ ಒಂದು ವಿಡಿಯೋವನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೇನೆ.
ನೋಡಿ, ಕಾಡು ಪಿರೆದು ಪೋಡಿ. ಭಾರಿ ಒಳ್ಳೆಯದು ಊಟಕ್ಕೆ, ಖಾರ ಆಗಿ ಉಂಟಲ್ಲ, ಕುರ್ಕುರಿಯಾಗಿ ಭಾರಿ ಒಳ್ಳೆಯದಾಗ್ತದೆ. ಕಾಡು ಪಿರೆದು ಪೋಡಿ.
ರೋಸ್ಟ್ ಆಗಿದೆ.
ಹಾಗೆ ನೋಡಿ, ನಮ್ಮದು ಶಿಂಬಳ ಮೆಣಸಿನ ಪೊಡಿ.
ಶಿಂಬ್ಲ ಮೆಣಸಿನ ಬಜ್ಜಿ.
ಹೌದು, ಇದು ಸಹ ಭಾರಿ ಒಳ್ಳೆಯದು.
ಲಿಂಬೆದ್ದು ಪುಡಿ ಉಪ್ಪಿನಕಾಯಿ, ಹಾಗೆ ಮಾವಿನಕಾಯಿದ್ದು ಗೊಜ್ಜು, ಅಂಬೆ ಗೊಜ್ಜು.
ಕ್ಯಾಬೇಜು ಪಲ್ಯ.
ಹಾಂ, ಪಲ್ಯ.
ಆಮೇಲೆ ಪಪ್ಪಡ ಉಂಟು.
ಸುಜಾತಕ್ಕ ಇದ್ದಾರೆ.
ಮತ್ತೆ ಮಜ್ಜಿಗೆ.
ಮಜ್ಜಿಗೆ ಮತ್ತೆ ಸಾಂಬಾರು ಅದೆಲ್ಲ ಉಂಟು.
ಸುಜಾತಕ್ಕ.
ಹಾಂ, ದಾಳಿ ತೋವೆ. ಒಂದಲ್ಲಿ ಮಂಗಳೂರು ಸೌತೆ ಮತ್ತು ತಿಂಗಳವರೆ ಹಾಕಿ ಬೆಳ್ಳುಳ್ಳಿ ಒಗ್ಗರಣೆ ಹಾಕಿ ಮಾಡಿದ ಕೊದ್ದೆಲು, ಮತ್ತು ಸಾರು, ದೇವಸ್ಥಾನದ ಶೈಲಿಯಲ್ಲಿ ಮಾಡಿರುವಂಥ ಟೊಮೆಟೊ ಸಾರು, ಇನ್ನೊಂದರಲ್ಲಿ ಮಜ್ಜಿಗೆ. ಕ್ಯಾಬೇಜ್ ಉಕ್ಕರಿ, ಅಂಬೆಗೊಜ್ಜು, ಲಿಂಬೆ ಹಣ್ಣಿನ ಪಿಕ್ಕಲ್, ಲಿಂಬೆ ಪಿಕ್ಕಲ್, ಹಾಗೆ ಇದಕ್ಕೆ ಪಪ್ಪಡ ಒಂದು ಇಟ್ಟರೆ 60 ರೂಪಾಯಿ ಊಟ ಇದು ನಮ್ಮದು. ಹಾಂ, ಸಂಗ.
ನೋಡಿ, ಗ್ರೇಪ್ ಜ್ಯೂಸ್. ಜೋಕು ತಂಪು, ಕಣ್ಣು ಕೆಂಪು, ಸ್ವರ ಇಂಪು, ಕುಡಿದ್ರೆ ಭಾರಿ ಒಳ್ಳೇದಾಗ್ತದೆ.
ಹಾಂ, ವೆನಿಲಾ ಐಸ್ ಕ್ರೀಮ್ ಹಾಕಿ ಮಾಡಿದ ಗ್ರೇಪ್
ವೆನಿಲಾ ಐಸ್ ಕ್ರೀಮ್ ಹಾಕಿದೆ.
ಒಂದು ಫುಲ್ ಗ್ಲಾಸಿಗೆ 40 ರುಪೀಸ್.
ಫ್ರೆಂಡ್ಸ್, ನಮ್ಮ ಹೋಟೆಲಲ್ಲಿ ಕುಚ್ಚಲಕ್ಕಿಯೂ ಸಿಗ್ತದೆ, ಬೆಳ್ತಿಗೆ ಅಕ್ಕಿಯೂ ಸಿಗ್ತದೆ, ಹಾಗೆ ಎರಡು ಬಗೆದ್ದು ಸಿಗ್ತದೆ. ಮತ್ತು ಚಪಾತಿ ಪೂರಿ ಎಲ್ಲ ಇಲ್ಲ, ನಾರ್ಮಲ್ ಹೀಗೆ ಟೈಪ್ ಒಂದು 60 ರೂಪಾಯಿದು ಊಟ. ಹಾಗೆ ಇದೇ ನಾವು ಪಾರ್ಸೆಲಲ್ಲಿ ಕೊಡೋದಾದರೆ 65 ಆಗ್ತದೆ, ಯಾಕಂದರೆ ಎಲ್ಲವನ್ನು ಒಂದೊಂದು ಪ್ಲಾಸ್ಟಿಕ್ ಕವರ್ಸಲ್ಲಿ ಹಾಕಿ ಕೊಡುವಂಥ. ಇದು ಕಾಡು ಪೀರೆಯ ರವಾ ಫ್ರೈ. ಫ್ರೆಂಡ್ಸ್, ನಿನ್ನೆ ಅಂತೂ ಸಿಕ್ಕಾಪಟ್ಟೆ ಮಳೆ ಇತ್ತು. ಈ ಫೆಂಗಲ್ ಚಂಡಮಾರುತದ ಇಫೆಕ್ಟ್ ಅಂತೆ. ಹಾಗೆ ಮಕ್ಕಳಿಗೂ ಕೂಡ ಇವತ್ತು ಸ್ಕೂಲಿಗೆಲ್ಲ ರಜೆ ಇತ್ತು. ಬೆಳಿಗ್ಗೆ 10 ಗಂಟೆ ತನಕ ಜೋರಾಗಿ ಮಳೆ ಸುರಿತಾ ಇತ್ತು. ಕರೆಂಟು ಇರಲಿಲ್ಲ ಬೆಳಿಗ್ಗೆ, ಅಡುಗೆ ಮಾಡಲಿಕ್ಕೆಲ್ಲ ಸ್ವಲ್ಪ ಕಷ್ಟ ಆಯಿತು. ಹಾಗೆ ಆಮೇಲೆ ಒಂದು 12:30 ಅಷ್ಟೊತ್ತಿಗೆ ಓಪನ್ ಮಾಡಿದ್ವಿ.
ದೇವರ ದಯೆಯಲ್ಲಿ ಬಂದ ಎಲ್ಲ ಆಲ್ಮೋಸ್ಟ್ ಕೆಲವರು ಹೆಚ್ಚಾಗಿ ಸಬ್ಸ್ಕ್ರೈಬರ್ಸೇ ಬರುವಂಥದ್ದು. ಎಲ್ಲರೂ ಕೂಡ ಮನಸ್ಪೂರ್ವಕವಾಗಿ ಹಾರೈಸ್ತೀರಿ, ಊಟ ಚೆನ್ನಾಗಿದೆ ಮೇಡಮ್, ತಿಂಡಿ ಚೆನ್ನಾಗಿದೆ ಅಂತೆಲ್ಲ ಹೇಳ್ತೀರಿ. ತುಂಬಾ ಖುಷಿಯಾಗುತ್ತೆ. ನಿಮ್ಮ ಸಪೋರ್ಟ್ ಹೀಗೆ ಬೇಕು ಆಯಿತಾ ನನಗೆ. ನಮ್ಮ Kinis Vasari ಫ್ಯಾಮಿಲಿಯ ನೀವೆಲ್ಲರೂ ಸಬ್ಸ್ಕ್ರೈಬರ್ಸ್ ತುಂಬ ಮಂದಿ ಆಲ್ರೆಡಿ ಹೋಟೆಲಿಗೆ ಬಂದಿದ್ದೀರಿ. ನಿಮ್ಮೆಲ್ಲರ ಸಪೋರ್ಟ್ ಆಶೀರ್ವಾದ ಹೀಗೆ ಇರಲಿ. ನಿಮ್ಮೆಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೇನೆ. ಬಂದವರು ಆಲ್ಮೋಸ್ಟ್ ಎಲ್ಲರೂ ಕೂಡ ಹೇಳುವಂಥದ್ದು Kinis Vasari YouTube channel ಅಂತ ನೋಡಿ ನೀವು ಓಪನ್ ಮಾಡಿದ್ದೀರಿ ಅಂತ ಗೊತ್ತಾಗಿ ಬಂದದ್ದು, ಒಮ್ಮೆ ಊಟ ಮಾಡೋಣ ಅಂತ ಅನಿಸ್ತು ಹಾಗೆ ಬಂದದ್ದು ಅಂತ. ಒಮ್ಮೆ ಬಂದವರು ಇನ್ನೊಮ್ಮೆ ಬರ್ತೇವೆ ಅಂತ ಹೇಳ್ತಾರೆ. ಹಾಗೆ ಸಂಜೆ ತಿಂಡಿಗೆ ಬಂದರೂ ಅಷ್ಟೇ, ನಮ್ಮದು ಟ್ರೇಡ್ ಮಾರ್ಕ್ ಅಂತ ಹೇಳಿದರೆ ಸಂಜೆ ಡೈಲಿ ನಮ್ಮದು ಗುಂಡ ಇರ್ತದೆ, ಅಂದರೆ ಕೊಟ್ಟೆ ಕಡುಬು, ಅದೇ ರೀತಿ ಒಂದು ವೆರೈಟಿ ಯಾವುದಾದ್ರೂ ಒಂದು ದೋಸೆ, ದಿನಕ್ಕೊಂದು ದೋಸೆ ಅದರ ಜೊತೆ ಎಲ್ಲ, ಮತ್ತು ಸೇಮಿಗೆ ತೋವೆ, ಪುಂಡಿಗಸಿ, ಪೂರಿ ಬಾಜಿ, ಹೀಗೆ ವೆರೈಟೀಸ್ ತುಂಬ ಇರ್ತದೆ. ಒಂದು 9ರಿಂದ 10 ಐಟಮ್ಸ್ ನಾವು ಮಾಡ್ತೇವೆ ಡೈಲಿ ಸಂಜೆ ಕೂಡ. ಹಾಗೆ ಎಲ್ಲರೂ ಕೂಡ ವ್ಲಾಗ್ ಮಾಡಿ ವ್ಲಾಗ್ ಮಾಡಿ ಅಂತ ಹೇಳ್ತೀರಲ್ಲ, ಹಾಗೆ ನಿಮಗೋಸ್ಕರ ಇವತ್ತಿನ ಒಂದು ವ್ಲಾಗನ್ನು ಶೇರ್ ಮಾಡಿರುವಂಥದ್ದು ನಾನು. ಮತ್ತು ಚಾಟ್ಸಲ್ಲಿ ಪಾನಿಪುರಿ, ಮಸಾಲೆ ಪುರಿ, ಚರ್ಮುರಿ, ತಿಂಗಳೋಡು ಪಚಡಿ ಇದಂತೂ ಕಾಮನ್, ಇದಂತೂ ಯಾವಾಗಲೂ ಇರ್ತದೆ. ಹಾಗೆ ಫುಡ್ ಅಡುಗೆ ಅಂದರೆ ನಾನು ಸೇಮ್ ಮನೇಲಿ ಯಾವ ರೀತಿ ಮಾಡ್ತೀನೋ ಅದೇ ರೀತಿ ಮಾಡುವಂಥದ್ದು. ಮನೆಯಲ್ಲಿ ಯಾವ ರೀತಿ ನಮ್ಮ ಮಕ್ಕಳಿಗೆ ಇರಲಿ ಶುಚಿ ರುಚಿಯಾಗಿ ಮನೆಯವರಿಗೆ ಎಲ್ಲರಿಗೆ ಅಡುಗೆ ಮಾಡ್ತೇನೆ, ಸೇಮ್ ಅದೇ ರೀತಿ ಹೋಟೆಲ್ನಲ್ಲೂ ಕೂಡ ಊಟವನ್ನು ಎಲ್ಲ ಅಡುಗೆಯನ್ನು ಮಾಡ್ತೇವೆ. ನೋಡಿ, ನಮ್ಮ ಜಾರ್ಜ್ ಮಾಮ್ ಇದ್ದಾರೆ ಇಲ್ಲಿ, ಸೊಸೈಟಿ ಬ್ಯಾಂಕಿನವರು. ಇವರು ನಮ್ಮ ರೆಗ್ಯುಲರ್ ಕಸ್ಟಮರ್.
ಜಾರ್ಜ್ ಮಾಮ್, जेवण कशें जाला? पगेळा पोडी.
सुपर जाला पुरा जेवण, रांदप पुरा. तुगेल खातीर येयली हांव हांगा.
Thank you. <laughs> मागीर पगेळा पोडी.
पुरा टॉप.
मिरसांगे भाजी, आंबे ಗೊಜ್ಜು.
तूं स्वर्ग स्वर्ग म्हणटा पळय, सेम तशीच.
<laughs> Thank you.
तुमगेल मागशी वे घर?
हां बाय, आजी मागशी. Green and kitchen YouTube channel Sumana Shenoy म्हटला इले बारी खुशी जाली.
म्हाका मस्त खुशी जाला. हांव केदन की मेळटा म्हणशिला. आतां हें नवनार एक म्हाका मेळू जालें. उडपा वचचें आशिल्लें आनी मुडबिद्रे वचचें आशिल्लें आमकां. मागीर हांव च्या पिवच्या टायमार येता म्हणलें केलें. मागीर हांणी म्हणलें न्ही नाका, आमी फस्ट मुडबिद्रे वचा, जेवण करून वचा. पुरा रांदप लायक जाला पुरा.
Thank you.
Friends, ಇವರು ಸುಮನಾ ಶೆಣೈ ಅಂತ ಹೇಳಿ ಗ್ರೀನ್ ಹ್ಯಾಂಡ್ ಕಿಚನ್ ಅಂತ ಯೂಟ್ಯೂಬ್ ಚಾನಲ್ ಇದೆ ಅವ್ರದ್ದು ಕೂಡ. ಹಾಗೆ ಅವರು ನಮ್ಮ Kinis Vasari ಹೋಟೆಲ್ಗೆ ಭೇಟಿ ಕೊಟ್ಟರು, ಮಂಗಳೂರಿಂದ ಬಂದಿದ್ದರು. ತುಂಬಾ ಖುಷಿ ಆಯಿತು. Thank you Sumana Shenoy madam.
Madam ಬಲೆ.